Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಇವಾಗ ಬೆಳಗಿನ ಬ್ರೇಕ್ಫಾಸ್ಟ್ನ ರೆಡಿ ಮಾಡಬೇಕು. ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ನಿನ್ನೆನೆ ದೋಸೆ ಇಡೀ ರುಬ್ಬಿಟ್ಟಿದ್ನಲ್ಲ, ಚೆನ್ನಾಗಿ ಫರ್ಮೆಂಟೇಷನ್ ಆಗಿತ್ತು ಅಂದರೆ ಇಡ್ಲಿ ಇಲ್ಲಾಂದರೆ ದೋಸೆ ಅಂತ. ಇವಾಗ ಎದ್ದು ಫ್ರೆಶ್ ಅಪ್ ಆಗಿದ್ದೀನಿ. ಇವಾಗ ಟೈಮ್ ಬಂದು 7 ಗಂಟೆ. ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಅಡುಗೆ ಮನೆ ಕಡೆ ಹೋಗಬೇಕು. ಇವತ್ತು ನಾನು ಇಡ್ಲಿಗೆ dip sambar, hotel style dip ಸಾಂಬಾರನ್ನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ, ನೋಡ್ಕೊಂಬನ್ನಿ.
ಬೆಳಗ್ಗೆ ಎದ್ದೊಳ್ತಿದ್ದಂಗೆ ಶಾಕ್ ಆದಿತ್ತು, ಯಾಕಂದರೆ ಇಡ್ಲಿ ಹಿಟ್ಟು ಚೆನ್ನಾಗೇ ಉಬ್ಬಿಟ್ಟಿತ್ತು. ನಾನು ಸ್ವಲ್ಪ ಸ್ವಲ್ಪನೇ ಹಾಕಿಟ್ಟಿದ್ದೆ, ಹಾಗಿದ್ರೂ ಚೆನ್ನಾಗೆ ಫರ್ಮೆಂಟೇಷನ್ ಆಗಿತ್ತು. ಇದನ್ನು ಕ್ಲೀನ್ ಮಾಡೋಷ್ಟೊತ್ತಿಗೆ ನನಗೆ ಆಲ್ಮೋಸ್ಟ್ 140 ಮಿನಿಟ್ಸ್ ಏನೋ ಟೈಮ್ ಹಿಡೀತು. ಫುಲ್ ಕೆಳಗೆಲ್ಲ ಚೆಲ್ಲೋಗ್ಬಿಟ್ಟಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲೇ ನಂದು ಅರ್ಧ ಟೈಮ್ ಹೋಯ್ತು ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲೇ ಆಲ್ಮೋಸ್ಟ್ 8, 8:15 ಆಗೋಯ್ತು. ಮಿಕ್ಸಿ ಮೇಲೆ ಇಟ್ಟಿದ್ದೆ, ಮಿಕ್ಸಿ ಮೇಲೆಲ್ಲ ಇಲ್ಲಿ ಕೆಳಗೆ ಚೆಲ್ಲಿ ಫುಲ್ ಓವನ್ಗೆಲ್ಲ ಆಗಿಬಿಟ್ಟಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ಇವಾಗ ನಮ್ಮ ಅತ್ತೆ ಇದ್ರಲ್ವ, ಹಾಗಾಗಿ ಅವರಿಗೆ ನಮ್ಮ ಅತ್ತೆಗೆ ಮತ್ತು ನನ್ನ ಹಸ್ಬೆಂಡ್ಗೆ ಅಂತ ಹೇಳ್ಬಿಟ್ಟು ಕಾಫಿ, ನನಗೆ ಅಂತ ಹೇಳ್ಬಿಟ್ಟು ಮಾಲ್ಟು ಇಷ್ಟನ್ನು ಮಾಡಿಟ್ಕೊಂಡೆ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇಡ್ಲಿ ಹಿಟ್ಟಿಗೆ ಉಪ್ಪನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಡ್ತಿದ್ದೀನಿ. ಒಂದು 10 ಮಿನಿಟ್ಸು ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತು ಅಂದರೆ ನೀಟಾಗಿ ಉಪ್ಪು ಎಲ್ಲ ಕಡೆಗೂ ಇಡುತ್ತೆ ಅಂತ ಅದನ್ನು ಮಿಕ್ಸ್ ಮಾಡಿಟ್ಬಿಟ್ಟು ಇವಾಗ ಡಿಪ್ ಸಾಂಬಾರಿಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ತೊಗರಿಬೇಳೆ, ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ, ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಒಂದು 2ರಿಂದ 3 ಟೊಮೆಟೊ ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಬರ್ಸಿದ್ರೆ ಸಾಕು, ಬೇಳೆ ಎಲ್ಲ ನೀಟಾಗಿ ಕುಕ್ ಆಗಿರುತ್ತೆ.
ಈಗ
ಒಂದು ವಿಷಲ್ ಆದಮೇಲೆ ಪ್ರೆಷರೆಲ್ಲ ಹೋದ್ಮೇಲೆ ಕುಕ್ಕರ್ ಲಿಡ್ನ ಓಪನ್ ಮಾಡ್ತಿದ್ದೀನಿ. ನೋಡಿ, ನೀಟಾಗಿ ಬೆಂದಿದೆ. ಇವಾಗ ಇದೇನಿದೆ ಇದು ತಣ್ಣಗಾಗೋಕ್ಕೆ ಬಿಡಬೇಕು. ಒಂದು ಪ್ಲೇಟಿಗೆ ಎತ್ಕೊಂಡು ಪೂರ್ತಿ ಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ ಏನೇನು ಹಾಕಿರ್ತೀವೋ ಅದನ್ನೆಲ್ಲ ಒಂದು ಪ್ಲೇಟಿಗೆ ತೊಗೋಬೇಕು. ಪ್ಲೇಟಿಗೆ ತೊಗೊಂಡು ಅದು ತಣ್ಣಗಾಗೋಕ್ಕೆ ಬಿಡಬೇಕು. ಏಕೆ ಬಿಸಿನೇ ಮಿಕ್ಸಿಗೆ ಹಾಕ್ತು ಅಂದರೆ ಮಿಕ್ಸಿ ಜಾರ್ಗಳೆಲ್ಲ ಹಾಳಾಗ್ಬಿಡುತ್ತೆ. ಇವಾಗ ಅದು ತಣ್ಣಗಾಗೋಕ್ಕೆ ಬಿಟ್ಬಿಟ್ಟು ಇವಾಗ ಒಂದು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಕಾಯಿ, 1 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್ ಮತ್ತು 1-2 ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್ ಇಷ್ಟನ್ನು ಹಾಕ್ಕೊಂಡು ಇದು ತಣ್ಣಗಾಗಕ್ಕೆ ಬಿಟ್ಟಿದ್ವಲ್ಲ ಬೇಳೆ, ಅದನ್ನು ಸಹ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಫೈನ್ ಪೇಸ್ಟಾಗಿ ರುಬ್ಕೊಂಬರ್ಬೇಕು. ಇವಾಗ ಬೇಳೆ ಬೇಯಿಸಿದ ನೀರಿತ್ತಲ್ಲ, ಅದಕ್ಕೇ ಹಾಕ್ಕೊತಿದ್ದೀನಿ ರುಬ್ಕೊಂಬಂದು. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ ಈ ರೀತಿ. ಇವಾಗ ಅದಕ್ಕೆ ಒಗ್ಗರಣೆನ ಕೊಡ್ತಾಯಿದ್ದೀನಿ. ಇವಾಗ ಒಂದು ಬಾಣಲೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹಿಂಗು ಇಷ್ಟನ್ನು ಹಾಕ್ಬಿಟ್ಟು ಒಗ್ಗರಣೆಗೆ ಕೊಡಬೇಕು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಆಪ್ಷನಲ್ಲು ಬೇಕು ಅಂದರೆ ಹಾಕ್ಕೋಬೇಕು, ಇಲ್ಲಾಂದರೆ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ಸ್ವಲ್ಪ ಅರಿಶಿನನೂ ಸಹ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇವಾಗ ಫ್ರೈ ಆಗಿದ್ದಾಯಿತು. ಇವಾಗ ಸೇಮ್ ಸಾಂಬಾರನ್ನ ರುಬ್ಬಿ ಇಟ್ಕೊಂಡಿದ್ವೋ ಅದಕ್ಕೆ ಮಿಕ್ಸ್ ಮಾಡಬೇಕು. ಒಗ್ಗರಣೆನ ಹಾಕ್ಬಿಟ್ಟು ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ idlidipsambar ready ಆಗುತ್ತೆ. ಇದಂತೂ ಇಡ್ಲಿಗೆ ಸಖತ್ ಅಂದರೆ ಸಖತ್ತಾಗಿರುತ್ತೆ ಟೇಸ್ಟು. ಒಂದ್ಸಲ ಟ್ರೈ ಮಾಡಿ. ಮಕ್ಳಿಗೆ ಏನಾದರೂ ಈರುಳ್ಳಿ ಬೆಳ್ಳುಳ್ಳಿ ಏನಾದರೂ ಮಧ್ಯೆ ಮಧ್ಯೆ ಸಿಕ್ತು ಅಂದರೆ ಎತ್ತಿಕ್ಬಿಡ್ತಾರೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಏನೂ ಸಿಗಲ್ಲ, ನೀಟಾಗಿ ಆರಾಮ್ಸೆ ತಿನ್ಕೊತಾರೆ. ಇವಾಗ ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಒಂದೆರಡು ಕುದಿ ಚೆನ್ನಾಗಿ ಕುದಿಸಿದ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಸಾಂಬಾರು idlidipsambar ready ಆಗಿಬಿಡುತ್ತೆ. ಸೇಮ್ ನಿಮ್ಗೆ ಹೋಟೆಲೆಲ್ಲ ಸಿಗುತ್ತಲ್ಲ ಅದೇ ಟೇಸ್ಟೇ ಕೊಡುತ್ತೆ. ಇವಾಗ ಸಾಂಬಾರು ಮಾಡಿದ್ದಾದಮೇಲೆ ಸಾಂಬಾರನ್ನ ಪಕ್ಕಕ್ಕೆ ಇಟ್ಬಿಟ್ಟು ಇವಾಗ ಇಡ್ಲಿನ ಬೇಯೋಕ್ಕೆ ಇಟ್ಟಿದ್ದೀನಿ. ಲಾಸ್ಟ್ಗೆ ಬಿಸಿ ಬಿಸಿ ಇಡ್ಲಿ ಇದ್ರಿಂದ ಚೆಂದ, ಹಾಗಾಗಿ ಇಡ್ಲಿನ ಬೇಯೋಕ್ಕೆ ಇಟ್ಟಿದ್ದೀನಿ. ಆ ಸೈಡು ನಿನ್ನೆ ನೈಟು ಸ್ವಲ್ಪ ಸಾಂಬಾರು ಮಿಕ್ಕಿತ್ತು, ಅದನ್ನು ಸಹ ಬೇಯೋಕ್ಕೆ ಇಟ್ಟಿದ್ದೀನಿ. ಇವಾಗ ಇಡ್ಲಿ ಎಲ್ಲ ಮಾಡಿದ್ಮೇಲೆ ಗೊತ್ತಿರುತ್ತಲ್ವ ಪಾತ್ರೆ ಎಷ್ಟು ಬಿದ್ದಿರುತ್ತೆ ಅಂತ, ಪಾತ್ರೆನೂ ಸಹ ಹಾಗೆ ಬಿದ್ದಿತ್ತು. ಪಾತ್ರೆ ಎಲ್ಲ ತೊಳೆದು ಮನೆ ಕೆಲಸ ಎಲ್ಲ ಮುಗಿಸಿ ಇವಾಗ ಫಂಕ್ಷನ್ಗೆ ಹೋಗೋಕ್ಕೆ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ನಾನು ಯೂಶ್ವಲಿ ಸ್ಯಾರಿ ವೇರ್ ಮಾಡಲ್ಲ, ಫಂಕ್ಷನ್ಸ್ಗೆಲ್ಲ ಹೋಗ್ಬೇಕಂದ್ರೆ ಸಿಂಪಲಾಗಿ ಡ್ರೆಸ್ ಹಾಕೊತೀನಿ. ಇವತ್ತು ಯಾಕೋ ಸ್ಯಾರಿ ಹಾಕೋಬೇಕು ಅನ್ಸ್ತು, ಹಾಗಾಗಿ ಸ್ಯಾರಿನ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ನಾನು, ನನ್ನ ಮಗ, ನಮ್ಮ ಅತ್ತೆ ಮೂರು ಜನನೂ ರೆಡಿಯಾಗಿ ಆಟೋನೂ ಸಹ ಬುಕ್ ಮಾಡಿದ್ವಿ. ಆಟೋ ಬಂದಿದ ತಕ್ಷಣ ಹೊರಡಬೇಕಿತ್ತು, ಅದಕ್ಕೋಸ್ಕರ ಆಟೋಗೆ ವೆಯ್ಟಿಂಗ್ ಮಾಡ್ತಿದ್ವಿ. ಹಾಗಾಗಿ ಒಂದು ಸೆಲ್ಫಿ ತೊಗೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ವಿಡಿಯೋ ಕ್ಲಿಪ್ಪಿಂಗ್ಸ್ನ ಹಾಗೆ ಜಾಯಿನ್ ಮಾಡಿದ್ದೀನಿ. ಇವಾಗ ಹೊರಡಬೇಕು. ಇವಾಗ ಆಟೋ ಬಂತು. ಆಟೋ ಬಂದಿದ ತಕ್ಷಣ ಅದನ್ನು ಹತ್ಕೊಂಡು ಹೋಗಬೇಕಿತ್ತು. ನಮ್ಮ ಮನೆಯಿಂದ ಒಂದು ಹಾಫ್ ಆನ್ ಅವರ್ ಜರ್ನಿ ಇತ್ತು ಫಂಕ್ಷನ್ಗೆ, ಅದಕ್ಕೋಸ್ಕರ ಆಟೋನೇ ಬುಕ್ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ನನ್ನ ಹಸ್ಬೆಂಡ್ರಿಗೆ ರಜೆ ಇರಲಿಲ್ಲ, ಅವರೇನು ಬರಲಿಲ್ಲ. ನಾನು, ನಮ್ಮ ಅತ್ತೆ, ನನ್ನ ಮಗ ಮೂರು ಜನ ಹೋದ್ವಿ ಅಷ್ಟೇ. ನಾನು ಅಲ್ಲಿ ಫಂಕ್ಷನಲ್ಲೇನು ವೀಡಿಯೋ ಕ್ಲಿಪ್ಪಿಂಗ್ಸ್ ಏನೂ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಸುಮ್ಮನೆ ಬೇಡ ಅಂತ ಹೇಳ್ಬಿಟ್ಟು ಅಲ್ಲೇನು ಮಾಡ್ಕೊಳ್ಳಿಲ್ಲ. ಇವಾಗ ಮನೆಗೆ ಬಂದ್ವಿ, ಫಂಕ್ಷನೆಲ್ಲ ಮುಗಿಸ್ಕೊಂಡು ಇವಾಗಿನ ಜಸ್ಟ್ ಮನೆಗೆ ಬಂದ್ವಿ. ಮನೆಗೆ ಬಂದಿದ ತಕ್ಷಣ ಸಾಕಾದಂಗೆ ಆಗೋಯ್ತು, ಯಾಕಂದರೆ ಸ್ಯಾರಿ ಬೇರೆ ಹಾಕ್ಕೊಂಡಿದ್ನಲ್ಲ ಬಿಸಿಲಿಗೆ.
ಮತ್ತು ನಾನು ವೀಡಿಯೋನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತಂತೂ ಫುಲ್ ಟಯರ್ಡು. ಬೆಳಗ್ಗೆಯಿಂದ ಬರೀ ಸುತ್ತಾಟ ಸುತ್ತಾಟ ಅನ್ನೋದೇ ಆಗ್ಬಿಟ್ಟಿದೆ. ಬೆಳಗ್ಗೆ ಎದ್ದಿದ ತಕ್ಷಣ ಇವತ್ತು ಎಡವಟ್ಟು ಕೆಲಸ ಮೇಲೆ ಎಡವಟ್ಟು. ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಎಡವಟ್ಟು. ನೋಡಿದ್ರೆ ಸ್ವಲ್ಪನೇ ಹಿಟ್ಟು ಹಾಕ್ಬಿಟ್ಟು ಇಟ್ಟಿದ್ದೆ, ಅದು ನೋಡಿದ್ರೆ ಚೆನ್ನಾಗೆ ಫರ್ಮೆಂಟೇಷನ್ ಆಗ್ಬಿಟ್ಟು ಫುಲ್ ಉಕ್ಕೋಗಿತ್ತು. ಅದನ್ನು ಕ್ಲೀನ್ ಮಾಡೋಷ್ಟರಲ್ಲೇ ಮುಕ್ಕಾಲು ಅವರ್ ಆಯಿತು. ಅದೆಲ್ಲ ಫುಲ್ ಕ್ಲೀನ್ ಮಾಡೋಷ್ಟರಲ್ಲಿ ಅದಾಯಿತು. ಬೆಳಗ್ಗೆಯಿಂದ ಇವತ್ತೆಲ್ಲ ಗಡಿಬಿಡಿ ಗಡಿಬಿಡಿ. ಆಮೇಲೆ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ರೆಡಿಯಾಗಿ ಫಂಕ್ಷನ್ಗೆ ಹೋಗಿ ತಿರ್ಗಾ ಬಂದು ತಿರ್ಗಾ ಡ್ರೆಸ್ ಚೇಂಜ್ ಮಾಡಿ ನಮ್ಮ ಅತ್ತೆನ ತಿರ್ಗಾ ಬಸ್ ಸ್ಟಾಪಿಗೆ ಬಿಟ್ಟು ತಿರ್ಗಾ ನಾವು ಮನೆಗೆ ಬಂದು, ಯಪ್ಪ ಇವತ್ತಂತೂ ಸಖತ್ ಓಡಾಟ, ಫುಲ್ ಸುಸ್ತಾಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸಿದ್ರಿಂದ ಇವಾಗೇನು ಕೆಲಸ ಇಲ್ಲ. ಇವಾಗ ಸಂಜೆ ಟೈಮ್ ಬಂದು 6:15. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ರೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಪೂಜೆ ಎಲ್ಲ ಮಾಡಿಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ಕುಂತಿದ್ದೀನಿ. ಬೆಳಗ್ಗೆಯಿಂದ ಒಂದು ನಿಮಿಷನೂ ಸಹ ರೆಸ್ಟ್ ಮಾಡಿಲ್ಲ. ಇವಾಗ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಕುಂತಿದ್ದೀನಿ. ಮಿಷಿನಿಗೆ ಬಟ್ಟೆನೂ ಸಹ ಹಾಕಿದ್ದೀನಿ, ಯಾಕಂದರೆ ಬೆಳಗ್ಗೆ ಫಂಕ್ಷನ್ಗೆ ಹೋಗ್ಬೇಕಿತ್ತಲ್ಲ, ಆ ಗಡಿ ಬಿಡಿಲಿ ಮಿಷಿನಿಗೆ ಬಟ್ಟೆ ಹಾಕಿರಲಿಲ್ಲ, ಸಂಜೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಬಟ್ಟೆನೂ ಸಹ ಹಾಕಿದ್ದೀನಿ. ಪುಣ್ಯಕ್ಕೆ ಅಡುಗೆ ಏನೋ ಸಂಜೆ ಏನೋ ಅಡುಗೆ ಮಾಡೋಷ್ಟಿಲ್ಲ, ಯಾಕಂದರೆ ನಿನ್ನೆದೇ ಸ್ವಲ್ಪ ಚಿಕನ್ ಸಾಂಬಾರು ಇದೆ ನನ್ನ ಹಸ್ಬೆಂಡ್ಗೆ ಮತ್ತು ನನ್ನ ಮಗನಿಗೆ ಆಗುತ್ತೆ. ಇವತ್ತು ನಾನು ಚಿಕನ್ ಸಾಂಬಾರು ತಿನ್ನಲ್ಲ, ಬೆಳಗ್ಗೆ ಇಡ್ಲಿಗೆ ಡಿಪ್ ಸಾಂಬಾರು ಮಾಡಿದ್ನಲ್ಲ ಅದೇ ಆಗುತ್ತೆ. ಅದಕ್ಕೆ ಸ್ವಲ್ಪ ರೈಸ್ ಮಾಡ್ಕೊತೀನಿ.
ಇನ್ನು ಬೆಳಗ್ಗೆ ಮಾಡಿರೋದು ನಾನು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಗಲಿಲ್ಲ, ಕೆಲಸನೇ ಜಾಸ್ತಿ, ಕೆಲಸನೇ ಆಗೋಯ್ತು. ಬೆಳಗ್ಗೆಲ್ಲ ಟೈಮೇ ಸಾಕಾಗಲಿಲ್ಲ, ಬ್ರೇಕ್ಫಾಸ್ಟ್ ಮಾಡಲಿಲ್ಲ. ಹಾಗೆ ಫಂಕ್ಷನಿಗೆ ಲೇಟ್ ಆಯಿತು ಅಂದ್ಬಿಟ್ಟು ಫಂಕ್ಷನಿಗೆ ಹೋಗಿದ್ವಿ, ಹಾಗಾಗಿ ಬ್ರೇಕ್ಫಾಸ್ಟ್ ಮಾಡಿಲ್ಲ. ನಂದು ಇಡ್ಲಿ ಎಲ್ಲ ಹಾಗೆ ಇದೆ. ಇಲ್ಲ ಇಡ್ಲಿ ಜೊತೆ ಡಿಪ್ ಸಾಂಬಾರು ಹೇಗಿದ್ರು ಚೆನ್ನಾಗಿರುತ್ತಲ್ಲ, ಸಾಂಬಾರನ್ನ ಬಿಸಿ ಮಾಡಿಕೊಂಡು ಇಡ್ಲಿನ ತಿಂತೀನಿ. ನನ್ನ ಹಸ್ಬೆಂಡ್ಗೆ ಇಲ್ಲ ರೈಸೋ ಇಲ್ಲ ಮುದ್ದೆನೋ ಮಾಡಿಕೊಡ್ತೀನಿ. ಅಡುಗೆ ಮಾಡೋದೇನಿಲ್ಲ, ನೆನ್ನೆದೇ ಚಿಕನ್ ಸಾಂಬಾರಿದೆ, ಇವತ್ತು ಬೆಳಗ್ಗೆ ಮಾಡಿರೋಂಥ ಡಿಪ್ ಸಾಂಬಾರು ಸಹ ಇದೆ. ಇವಾಗೇನು ಅಡುಗೆ ಮಾಡೋಷ್ಟಿಲ್ಲ, ಫುಲ್ ತಲೆನೋವು ಬಂದ್ಬಿಟ್ಟಿದೆ ನನಗಂತೂ. ಬಿಸಿಲು ಬೇರೆ ವಿಪರೀತ ಇರೋದ್ರಿಂದ, ಹೊರಗಡೆ ಓಡಾಟ ಆಗಿರೋದ್ರಿಂದ ಫುಲ್ ತಲೆನೋವು ಬಂದ್ಬಿಟ್ಟಿದೆ. ಇವಾಗ ಇನ್ನು ಸಂಜೆ ಇವಾಗ ಇನ್ನು ರೆಸ್ಟ್ ಮಾಡೋದಷ್ಟೇ, ಯಾಕಂದರೆ ಏನು ಕೆಲಸನೂ ಇಲ್ಲ, ಎಲ್ಲ ಬೆಳಗ್ಗೆನೇ ಮುಗಿಸ್ಕೊಂಬಿಟ್ಟೆ. ಹಿಂಗಾಗುತ್ತೆ ಅಂತ ನನಗೆ ಗೊತ್ತಿತ್ತು, ಅದಕ್ಕೋಸ್ಕರ. ಯಾಕಂದರೆ ನನ್ಗೆ ಹೊರಗಡೆ ಓಡಾಟ ಆಯಿತು ಅಂದರೆ ಅವತ್ತೆಲ್ಲ ಸ್ವಲ್ಪ ಲೋನೇ ಇರ್ತೀನಿ ನಾನು. ಹಾಗೆ ಅದಕ್ಕೋಸ್ಕರನೇ ಬೆಳಗ್ಗೆನೇ ಕಂಪ್ಲೀಟಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ದೆ. ಇವಾಗೇನು ಪಾತ್ರೆನೂ ಸಹ ಇಲ್ಲ, ಕಸ ಗುಡಿಸಿನೆಲ್ಲ ಒರೆಸಿ ದೇವ್ರ ಪೂಜೆನೂ ಮಾಡಿ ಹೋಗಿದ್ದೆ. ಇವಾಗೇನು ಕೆಲಸನೂ ಸಹ ಇಲ್ಲ. ಇವಾಗ ಬಟ್ಟೆ ಮಿಷಿನ್ಗೆ ಹಾಕಿದ್ದೀನಿ, ಅದಾಗಿದ ತಕ್ಷಣ ಬಟ್ಟೆ ಒಣಗಾಕ್ತಂದ್ರೆ ಇವತ್ತಿನ ಕತೆ ಮುಗೀತು. ಇನ್ನು ನೋಡ್ಕೋಬೇಕು ಬೆಳಗ್ಗೆಗೆ. ಹಾಗೆ ನೋಡೋಣ ಹೇಗೆ ಹೋಗುತ್ತೆ ಅಂತ. ಮತ್ತು ನಾನು ವೀಡಿಯೋನ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ಗೆ ಬಂದ್ಬಿಟ್ಟು ದೋಸೆ ಮಾಡೋಣ ಅಂತ, ದೋಸೆ ಮಾಡಿಬಿಟ್ಟು ಚಟ್ನಿ ಮಾಡೋಣ ಅಂತ, ಹಾಗೆ ಸ್ವಲ್ಪ ಕರ್ಬೂಜನೂ ಇದೆ, ಕರ್ಬೂಜ ಜ್ಯೂಸು ಸಹ ಮಾಡೋಣ ಅಂತ. ಇವತ್ತು ಎದ್ದಿರೋದು ಲೇಟು. ಇವತ್ತು ಎದ್ದಿರೋದು ನಾನು 8:15 ಎದ್ದಿದ್ದೀನಿ. ಅಂದರೆ ಫುಲ್ ಟಯರ್ಡ್ ಆಗಿಬಿಟ್ಟಿದ್ನಲ್ಲ ನಿನ್ನೆ ನೈಟ್, ಸರಿಗೆ ನಿದ್ದೆ ಅಂದರೆ ಒಂದು 12 ಗಂಟೆ 1 ಗಂಟೆವರೆಗೂ ಸರಿಗೆ ನಿದ್ದೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ಎದ್ದಿದ್ದು 8:15. ಸೆಕೆಗೆ ಸರಿಗೆ ನಿದ್ದೆನೂ ಬರಲ್ಲ, ಫುಲ್ ಫ್ಯಾನ್ ಹಾಕಿದ್ರೂ ಸಹ ಬಿಸಿ ಗಾಳಿ ಬರುತ್ತೆ, ಹಾಗಾಗಿ ಸರಿಗೆ ನಿದ್ದೆನೇ ಆಗ್ತಿಲ್ಲ. ಇವತ್ತು ಬೆಳಿಗ್ಗೆ 8:15 ಎದ್ದಿದ್ದೀನಿ. ಎದ್ಬಿಟ್ಟು ಹಸ್ಬೆಂಡ್ಗೆ ದೋಸೆ ಹಾಕ್ಕೊಟ್ಟೆ, ದೋಸೆ ತಿನ್ಕೊಂಡು ಹೋದರು. ನನ್ನ ಮಗ ಇವಾಗ ಎದ್ದಿದ್ದಾನೆ. ಇವಾಗ ಟೈಮ್ ಬಂದು 9:15, ಇವಾಗ ಎದ್ದಿದ್ದಾನೆ. ಇವಾಗ ಅವನಿಗೆ ಇವಾಗ ಎದ್ದಿದ್ದಾನೆ, 9:30ರಲ್ಲಿ ಎದ್ದ. ಅದಕ್ಕೆ ಇವಾಗ ಅವನಿಗೂ ಸಹ ದೋಸೆನ ಹಾಕ್ಕೊಡ್ತಿದ್ದೀನಿ. ದೋಸೆ ತಿಂದ್ಬಿಟ್ಟು ಹಾಗೆ ಇನ್ನು ಏನು ಕೆಲಸನೂ ಸಹ ಆಗಿಲ್ಲ. ಇವತ್ತು ಎದ್ದಿರೋದು ಲೇಟ್ ಆಗಿರೋದ್ರಿಂದ ಎಲ್ಲ ಲೇಟ್ ಲೇಟ್ ಅಂತಲೇ ಹೇಳ್ಬೋದು. ಇವಾಗ ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು ದೋಸೆಗೆ ತವಾ ಬಿಸಿ ಇಟ್ಟಿದ್ದೀನಿ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಇವಾಗ ಸಮ್ಮರ್ ಬೇರೆ ಆಗಿರೋದ್ರಿಂದ ಎಷ್ಟು ಜ್ಯೂಸ್ ಕುಡಿದ್ರು ನೀರು ಕುಡಿದ್ರು ಸಾಕು ಅಂತ ಅನ್ಸೋದೇ ಇಲ್ಲ. ಇವಾಗ ಮಸ್ಕ್ ಮೆಲನ್ ಜ್ಯೂಸನ್ನ ಮಾಡ್ಕೊಂಡ್ವಿ, ಸ್ವಲ್ಪ ಚಿಲ್ಡಾಗಿರಲಿ ಅಂತ ಹೇಳ್ಬಿಟ್ಟು. ನನ್ನ ಮಗನಿಗೂ ಸಹ ಇಷ್ಟ ಫ್ರೂಟ್ ಜ್ಯೂಸ್ ಎಲ್ಲ, ಹಾಗಾಗಿ ಅವನು ಸಹ ಕುತ್ಕೊಂಡು ಕುಡಿತಾ ಇದ್ದಾನೆ, ನಾನು ಕುತ್ಕೊಂಡು ಕುಡಿತಿದ್ದೀವಿ.
ಮತ್ತು ನಾನು ವಿಡಿಯೋನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಮಧ್ಯಾಹ್ನದ ಊಟನೂ ಸಹ ಆಯಿತು. ಮಧ್ಯಾಹ್ನದ ಊಟ ಬಂದ್ಬಿಟ್ಟು ದೋಸೆ ಹಿಡಿಯುತ್ತಲ್ಲ, ಅದನ್ನೇ ದೋಸೆನೇ ಹಾಕ್ಕೊಂಡು ತಿಂದ್ವಿ. ಇನ್ನೇನು ಮಾಡೋದು, ಬೇರೆ ಏನು ಮಾಡೋದು ಅಂತ ಹೇಳ್ಬಿಟ್ಟು. ಮನೆ ಕೆಲಸ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಕಸ ಗುಡಿಸಿನೆಲ್ಲ ಒರೆಸಿ, ಪಾತ್ರೆ ಎಲ್ಲ ತೊಳೆದು, ಆಚೆಗಡೆ ಪ್ಯಾಸೇಜು ಸಹ ತೊಳೆದು ಒರೆಸಿ ಎಲ್ಲ ಕಂಪ್ಲೀಟಾಗಿ ಕೆಲಸನೂ ಸಹ ಕ್ಲೀನ್ ಆಯಿತು. ಇನ್ನೇನಿದು ಸಂಜೆಗೆ ಅಡುಗೆ ಮಾಡ್ಕೋಬೇಕು. ಸಂಜೆ ನೋಡ್ಕೊಳ್ಳೋಣ ಏನು ಮಾಡ್ಕೊಳ್ಳೋದು ಅಂತ.
ಇವಾಗ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.